राज्यದ ಮುಖ್ಯಮಂತ್ರಿಗಳಾದಂತಹ ಡಿ.ಕೆ. ಶಿವಕುಮಾರ್ ಅವರು ಕೇಂದ್ರ ಸರ್ಕಾರದ ಮುಖ್ಯ ಅಣ್ಣ ಮತ್ತು ಮಧ್ಯಮ ಉದ್ಯಮಗಳ ಸಚಿವೆಯಾದಂಥ ಶ್ರೀಮತಿ ಶೋಭಾ ಅನಂದ್ಲಾಜಿ ಅವರೇ ತಾರಿ ಕುಮಾರಿ ಕರ್ನಾಟಕ ರಾಜ್ಯದ ಟಿ ಸಚಿವರಾದಂಥ

इेशारखंड राज्य मुख्य सचिव इल ने इंकीं अरुणाचल प्रदेश राज्य मुख्य सचिव एब्रियल

ಹಾಗೂ ಬೇರೆ ಬೇರೆ ರಾಜ್ಯದಿಂದ ಬಂದಿರತಕ್ಕಂಥ ಕೃಷಿ ಇಲಾಖೆಯ ಅಧಿಕಾರಿ ಸ್ನೇಹಿತರೆ ಇಲ್ಲಿ ಆಗಮಿಸಿರ್ತಕ್ಕಂಥ ರೈತ ಬಂಧುಗಳ ಸೋದರ ಸೋದರಿಯರ ಮಾಧ್ಯಮದ ಈ ಇಲಾಖೆ ವತಿಯಿಂದ ಹಾಗೂ ನಂಬರ್ ಎಂಟಿಯಾಗಿ ಸಾವಯವ ಮತ್ತು ಸಿರಿಧಾನ್ಯ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಎರಡು ಸಾವಿರದ ಇಪ್ಪತ್ತೈದು ಆಚರಣೆ ಮಾಡ್ತಾ ಇದ್ದಾರೆ ಈ ವಾಣಿಜ್ಯ ಮೇಳವನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅನೇಕ ರಾಜ್ಯದವರು ಮತ್ತು ರಾಷ್ಟ್ರಗಳವರು ಈ ವಾಣಿಜ್ಯ ಮೇಳದಲ್ಲಿ ಭಾಗವಹಿಸಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸಿ ರಾಜ್ಯ ಸರ್ಕಾರದ ವತಿಯಿಂದ ಅವರಿಗೆ ಶುಭವನ್ನ ಬಯಸಲಿಕ್ಕೆ ಬಯಸ್ತಾ ಇದ್ದೇನೆ ಭಾರತ ಈ ಪ್ರಧಾನವಾದಂತ ದೇಶ ಈ ದೇಶದಲ್ಲಿ ನಾವು ಆಹಾರ ಉತ್ಪಾದನೆಯಲ್ಲಿ ಸ್ವಾವಲಂಬಿಗಳಾಗಿದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಒಂದು ಕಾಲ ಇತ್ತು ಸ್ವಾತಂತ್ರ್ಯ ಬಂದಂಥ ಸಂದರ್ಭದಲ್ಲಿ ದೇಶದಲ್ಲಿ ಆಹಾರ ಉತ್ಪಾದನೆ ಕಡಿಮೆಯಾಗಿತ್ತು ದೇಶ ಆಹಾರ ಉತ್ಪಾದನೆಯಲ್ಲಿ ಸ್ವಾವಲಂಬನೆಯನ್ನು ಹಾಸಿರಲಿಲ್ಲ ಮತ್ತು ಅನೇಕ ಆಹಾರ ಪದಾರ್ಥಗಳನ್ನು ರಫ್ತು ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ಬಹಳ ಹೆಮ್ಮೆಯ ವಿಷಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಈ ಸಿರಿಧಾನ್ಯ ಆಯವಯ ಸಿರಿಧಾನ್ಯಗಳನ್ನ ನಾವು ಮೊದಲಿಂದಲೂ ಕೂಡ ಬೆಳೀತಾ ಇದ್ದೀವಿ ನಾನು ಹುಡುಗನಾಗಿದ್ದಾಗಲೂ ಕೂಡ ನೋಡ್ತಾ ಇದ್ದೆ ಆಗಲೂ ಕೂಡ ರೈತರು ಸಿರಿಧಾನ್ಯಗಳನ್ನು ಬೆಳೀತಾ ಇದ್ರು ಎಲ್ಲಿ ಮಳೆಯ ಆಶ್ರಯ ಕಡಿಮೆ ಇದೆ ಆ ಪ್ರದೇಶಗಳಲ್ಲಿ ಹೆಚ್ಚು ಸಿರಿಧಾನ್ಯಗಳ ಬೆಳೀತಕ್ಕಂಥ ಪ್ರವೃತ್ತಿ ಇತ್ತು ಅಂತಕ್ಕಂಥದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾವು ಬೆಳೀತಾ ಇದ್ದವು ನಮ್ಮ ಮನೆಯಲ್ಲೂ ಕೂಡ ನಾನು ಗುರುತಾಗಿದ್ದಾಗ ವ್ಯವಸಾಯ ಮಾಡ್ತಾ ಇದ್ದ ಸಂದರ್ಭದಲ್ಲಿ ನಮ್ಮ ಮನೆಯಲ್ಲೂ ಕೂಡ ನಮ್ಮ ಊರಿನಲ್ಲೂ ಕೂಡ ನಮ್ಮ ತಾಲೂಕಿನಲ್ಲೂ ಕೂಡ ನಮ್ಮ ರಾಜ್ಯದಲ್ಲೂ ಕೂಡ ಸಿರಿಧಾನ್ಯಗಳನ್ನು ನಾವು ಬೆಳೀತಾ ಇದ್ದೋ ಅಂತಕ್ಕಂಥದನ್ನ ನಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ ನಮಗೆ ಒಂದು ಮಾತು ಹೇಳ್ತಾ ಇದ್ರು ಆಗ ಹಳ್ಳಿನಲ್ಲಿ ಏನಪ್ಪಾ ಅಂತಂದ್ರೆ ರಾಗಿ ತಿಂದವನು ನಿರೋಗಿ ರಾಗಿ ತಿಂದವನು ನಿರೋಗಿ ಅಂತಕ್ಕಂಥ ಮಾತನ್ನ ಹಳ್ಳಿನಲ್ಲಿ ಹೇಳ್ತಾ ಇದ್ದೆ ನಾವು ಹೆಚ್ಚಾಗಿ ಆಗ ಹಳ್ಳಿಗಾಡಿನಲ್ಲಿ ನಾವೇ ಪಾದರೆ ಮಾಡಿದ್ರು ಕೂಡ ಭತ್ತ ಬೆಳೆದರೂ ಕೂಡ ಹೆಚ್ಚಾಗಿ ನಾವು ರಾಗಿ ಜೋಳವನ್ನೇ ಉಪಯೋಗಿಸ್ತಾ ಇದ್ದದ್ದು ಆಮೆ ನವಣೆ ಊದ್ಲು ಈ ಥರದ ಪದಾರ್ಥಗಳನ್ನು ಹೆಚ್ಚು ಹೆಚ್ಚು ಬೆಳೀತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೋ ಅವನ್ನೇ ಸೀಸನಲ್ ಫುಡ್ಡು ಆಗಿ ನಾವು ಉಪಯೋಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೆ ಹಾಗಾಗಿ ಇವತ್ತು ಸಿರಿಧಾನ್ಯ ಜಗತ್ತಿನ ಅನೇಕ ಪ್ರದೇಶಗಳಲ್ಲಿ ಇಲಿದಾನವನ್ನು ಮತ್ಸಾರಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲೂ ಕೂಡ ಮತ್ತು ನಮ್ಮ ದೇಶದಲ್ಲೂ ಕೂಡ ವಿಧಿಧಾನ್ಯವನ್ನು ಹೆಚ್ಚು ಹೆಚ್ಚು ಬೆಳೆಯಲಿಕ್ಕೆ ಎಲ್ಲ ರೀತಿಯ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ